ನಮಸ್ತೆ ಎಲ್ಲರಿಗೂ, ನನ್ನ ಹೆಸರು ಮಹೇಶ್ ಅಂತ ಹೇಳಿ. ಇವತ್ತು ನಾನು ಮೂಲತಃ ಹಾಸನ ಡಿಸ್ಟಿಕ್ಕು ಅರಕಲಗೂಡು ತಾಲೂಕು ರಾಮನಾಥಪುರ ಪಕ್ಕ ಇರುವಂತಹ ನಿಲುವಾಗ್ಲು ಎಂಬ ಗ್ರಾಮದಲ್ಲಿದ್ದೀನಿ, ಸಾರಿ ಮುಗ್ಳೂರು ಎಂಬ ಗ್ರಾಮದಲ್ಲಿದ್ದೀನಿ.
ಮಂಗಳೂರು.
ಯಾವ ಉದ್ದೇಶಕ್ಕೋಸ್ಕರ ಈ ವಿಡಿಯೋ ಮಾಡ್ತೀನಿ ಅಂತಂದರೆ, ಇಲ್ಲಿ ನೋಡ್ಬೋದು ನೀವು, ತಂಬಾಕು ಬೆಳೆಗೂ ಸಂಬಂಧಪಟ್ಟಂತೆ Raisers India marketing global private limited ವತಿಯಿಂದ ಸಮೃದ್ಧ agro ಪ್ರಾಡಕ್ಟ್ನ ನಾವು ವಿತರಣೆ ಮಾಡಿದ್ದು. ನಾವು ಯಾವ ರೀತಿಯಾದಂತಹ ಮಾರ್ಗದರ್ಶನ ಮತ್ತು ಸಲಹೆ ಸೂಚನೆ ಕೊಟ್ಟಿದ್ದೋ ಅದೇ ಪ್ರಕಾರವಾಗಿ ಈ ಒಂದು ತಂಬಾಕು ಬೆಳೆನ ಲೋಕೇಶ್ ಸರ್ ಅಂತ ಹೇಳಿ ಇವರು ನಮ್ಮ ಪ್ರಾಡಕ್ಟ್ ಯೂಸ್ ಮಾಡಿದರು. ಯೂಸ್ ಮಾಡಿದ ಪ್ರತಿಫಲವಾಗಿ ಅದ್ಭುತವಾದಂತಹ ಫಲಿತಾಂಶ ಬಂದಿದೆ. ಇದು ಮುಂಗಾರು ಬೆಳೆ ಅಲ್ಲ, ಹಿಂಗಾರು ಬೆಳೆ, ಅದ್ಭುತವಾದಂತಹ ಫಲಿತಾಂಶ ಬಂದಿದೆ. ಈ ಒಂದು ಪ್ರಾಡಕ್ಟ್ನ ಯೂಸ್ ಮಾಡಿದಂತಹ ಈ ಒಂದು ಮುಗಳೂರು ಗ್ರಾಮದ ಒಬ್ಬ ರೈತರು ಲೋಕೇಶ್ ಸರ್ನ ಬನ್ನಿ, ಯಾವ ರೀತಿಯಾಗಿ ಯೂಸ್ ಮಾಡಿದ್ರು ಅವರ ಅಭಿಪ್ರಾಯವನ್ನು ಕೇಳೋಣ ಬನ್ನಿ. ಸರ್ ನಮಸ್ತೆ.
ಸರ್ ನಮಸ್ತೆ.
ಸರ್, ಈಗ ನಮ್ಮ ಪ್ರಾಡಕ್ಟ್ನ ಯೂಸ್ ಮಾಡಿದ್ರಲ್ಲ, ಯಾವ ಮೊದಲು bhuprotector ನಿಮ್ಗೆ ಕೊಟ್ಟಿದ್ದಲ್ಲ ಸರ್, ಅದನ್ನು ಯಾವ ಗೊಬ್ಬರ ಜೊತೆ ಮಿಕ್ಸ್ ಮಾಡ್ಕೊಂಡು ಯೂಸ್ ಮಾಡಿದ್ರಿ?
ಓಕೆ. ಮಾಮೂಲಿ SOP, CN ಮತ್ತು ಸ್ವಲ್ಪ DAP ಅದು ಕಮ್ಮಿ ಮಾಡಿ ನಿಮ್ಮ ಬ್ರೂ ಪ್ರಾಡಕ್ಟ್ ಅದಕ್ಕೆ ಮಿಕ್ಸ್ ಮಾಡಿ ಹಾಕಿದ್ದು.
SOP, CN, DAP ಹಾಕಿದ್ರಿ.
ಆದರೆ ಅದು ಜಾಸ್ತಿ ಹಾಕ್ತಿದ್ವಲ್ಲ, ಅದು ಸ್ವಲ್ಪ ಕಮ್ಮಿ ಮಾಡಿ ಹಾಕ್ತು.
ಓಕೆ, ಅಂದರೆ ಕೊಡುವಂಥ ರಾಸಾಯನಿಕ ಪ್ರಮಾಣ ಏನು ಮಾಡಿದ್ರೆ ಕಮ್ಮಿ ಮಾಡಿದ್ರಿ.
ಹಾಂ, ಕಮ್ಮಿ ಮಾಡ.
ಆ ರಾಸಾಯನಿಕ ಗೊಬ್ಬರ ಜೊತೆಗೆ ಬ್ರೂ ಪ್ರೊಟೆಕ್ಟರ್ನ ನೀವು ಯೂಸ್ ಮಾಡಿದ್ರಿ.
ಹ್ಞೂ,
ಎಕರೆಗೆ 4 ಪ್ಯಾಕೆಟ್ ಹಂಗೆ 8 ಪ್ಯಾಕೆಟ್ನ ಏನು ಮಾಡಿದ್ದಾರೆ ಸರ್ ಯೂಸ್ ಮಾಡಿದ್ದಾರೆ. ನೀವು ಗಿಡ ನಟ್ಟಿ ಎಷ್ಟು ದಿನ ಆದಮೇಲೆ ನೀವು ಈ ಒಂದು ಪ್ರಾಡಕ್ಟ್ನ ಯೂಸ್ ಮಾಡಿದ್ದು?
ನಾವು ಗಿಡ ನೆಟ್ಟಿ 8ರಿಂದ 10 ದಿನಕ್ಕೆ ಗೊಬ್ಬರ ಕೊಡ್ತೀವಿ. ಆ ಟೈಮಲ್ಲಿ ಒನ್ ಟೈಮ್ ಯೂಸ್ ಮಾಡ್ತೀವಿ.
ಓಕೆ ಓಕೆ,
ಮತ್ತು ಅದರಿಂದ 20-25 ದಿನಕ್ಕೊಂದ್ಸರಿ ಕೊಡ್ತೀವಿ.
ಹೌದು, ಓಕೆ.
ಆಗ ಒಂದು ಸ್ವಲ್ಪ ಯೂಸ್ ಮಾಡ್ಕೊತೀವಿ. ಹ್ಞೂ,
ಸರ್ ಗಿಡ ನಟ್ಟಿ ಒಂದು 20 ದಿನ ಆದಮೇಲೆ ಏನು ಮಾಡಿದ್ದಾರೆ, ನಮ್ಮ bhuprotector ಯೂಸ್ ಮಾಡಿದ್ದಾರೆ, ಕೊಡುವಂಥ ರಾಸಾಯನಿಕ ಗೊಬ್ಬರ ಜೊತೆ ಯೂಸ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಬಂದಿದೆ. ಅದಾದ ನಂತರ ಏನು ಮಾಡಿದ್ರಿ ಸರ್?
ಮತ್ತು ನೀವು ಕೊಟ್ಟಿದ್ದಂಥ ಔಷಧಿಗಳಿದೆಯಲ್ಲ, ಅದನ್ನು ಕೂಡ ಡ್ರಂಚಿಂಗು ಮತ್ತು ಸ್ಪ್ರೇ ಅದ್ಭುತ
ಹೌದು, ಅಂದರೆ ಅದ್ಭುತ, ಪೋರ್ಸು, ವಿರಾಟು, ಸೂಪರ್ ಕ್ಯಾಪ್ಚರ್ ಏನು ಮಾಡಿದ್ದಾರೆ, ಸ್ಪ್ರೇ ಮಾಡಿದ್ದಾರೆ.
ಸ್ಪ್ರೇ ಮಾಡಿದ್ವಿ.
ಸ್ಪ್ರೇ ಮಾಡಿದರೆ ಅದ್ಭುತ ಫಲಿತಾಂಶ ಬಂದಿದೆ ಸರ್. ಈಗ ಸ್ಪ್ರೇ ನೀವು ಇಷ್ಟು ವರ್ಷ ಕೆಮಿಕಲ್ ಯೂಸ್ ಮಾಡ್ತಿದ್ರಿ, ಈ ಸರಿ ನೀವೇನು ಮಾಡಿದಿರಿ, ಸಮೃದ್ಧ agro ಪ್ರಾಡಕ್ಟ್ ಸಾವಯವ ಉತ್ಪನ್ನ ಯೂಸ್ ಮಾಡಿದಿರಿ.
ಹಾಂ, ಮಾಡ್ತೀವಿ. ಸಮೃದ್ಧ. ಹೌದು ಸರ್.
ಆ ಒಂದು ರಾಸಾಯನಿಕ ಒಂದು ಬೆಳೆದಂತಹ ಬೆಳೆಗೂ ಈಗ ಸಾವಯವ ಉತ್ಪನ್ನಕ್ಕೂ ಏನು ಡಿಫ್ರೆನ್ಸ್ ಇದೆ ನಿಮಗೆ?
ನಮಗೆ ಆಗ ಆರ್ಗಾನಿಕ್ಕು ಈಗ ರಾಸ ಇದು ಇಂಗ್ಲೀಷ್ ಮೆಡಿಸಿನ್ ಯೂಸ್ ಮಾಡ್ತಿರುವಾಗ ಈ ಥರ ನಮ್ಗೆ ಗಿಡ ಕಾಣ್ತಾ ಇದ್ದಿಲ್ಲ.
ಹ್ಞೂ ಹ್ಞೂ
ಒಂದು ಚುಕ್ಕಿ ರೋಗ ಬರೋದು, ಒಂಥರ ಚೊಟ್ರ ಬರೋದು, ಏನೇನೋ ಒಂದೊಂದು ಪ್ರಾಬ್ಲಮ್ ಕಾಣ್ತಿತ್ತು.
ಹ್ಞೂ ಹ್ಞೂ
ಇದು ನೋಡಿದ್ರೆ ಸ್ಮೂತ್ ಆಗಿರೋದು ಎಲೆ ಮತ್ತು ಒಂದು ವೈಟು, ಅದರಿಂದ ನಮಗೆ ತುಂಬ ಖುಷಿ ಆಯ್ತೈತೆ ಸರ್.
ಹ್ಞೂ ಹ್ಞೂ ಓಕೆ ಸರ್, ನಾನು ಈಗ ನೀವು ಕೆಮಿಕಲ್ ಬೆಳೆದ್ರೆ ನಿಮ್ಗೆ ಎಷ್ಟು ಎಲ್ಲ ಸಿಗ್ತಿದೆ ಇದರಲ್ಲಿ?
ಒಂದು 12ರಿಂದ 15, 20 ಎಲೆ ಒಳಗೆ ಕಾಣ್ತಿದ್ವು ಫಸ್ಟು.
ಓಕೆ, ಈಗ ನೀವು ಈ ಒಂದು ಗಿಡದಲ್ಲಿ ನಮ್ಮ ಪ್ರಾಡಕ್ಟ್ ಯೂಸ್ ಮಾಡಿದರೆ ಇದು ಎಷ್ಟು ದಿನದ ಬೆಳೆ ಇದು?
ಇದು 48ರಿಂದ 50 ದಿನ ಸರ್.
ಚೂರು ಮುಂದಕ್ಕೆ ಬಾ, ಚೂರು ಮುಂದೆ ಬಾ.
48ರಿಂದ 50. ಈಗ ಎಲೆ ಎಷ್ಟಿದೆ ಲೆಕ್ಕ ಹಾಕ್ಬೋದಾ?
ಓಕೆ.
ಲೆಕ್ಕ ಹಾಕಿ ಸರ್.
1 2 3 4 5 6 7 8 9.
10, 11, 13, 14, 15, 16, 17, 18 ಎಲ್ಲ ದೊಡ್ಡೆಲೆ ಬಂದಿದೆ ಸರ್. ಇದು ಬರುತ್ತಾ ಮುಂದೆ?
ಬರುತ್ತೆ ಬರುತ್ತೆ
ಹಾಂ, ಬರ್ತದೆ.
18, 19,
ಬರುತ್ತೆ.
25 ನಿಂತಿದೆ ಸರ್.
20.
25 25 ಎಲ್ಲ ಹಿಂಗೆ.
ಈಗ ಆಲ್ರೆಡಿ
25 ಪಕ್ಕ ನಿಂತ್ಕೊತದೆ.
25 ಎಲೆ ಸರ್.
ಎಷ್ಟು ದಿನ ಆಗಿದೆ ಸರ್?
ಈಗ 48 ದಿನ ಆಗಿದೆ.
48 ದಿನ ಆಗಿದೆ. ಆಲ್ರೆಡಿ ಒಂದು 25 ಎಲೆ ನಮ್ಮ ಗಿಡದಲ್ಲಿ ಕಾಣ್ತಿದೆ. ಇನ್ನೂ ಎಲೆ ಸಂಖ್ಯೆಗಳು ಜಾಸ್ತಿ ಆಗುವಂಥ ಒಂದು ಅಂಶ ನಾವು ಗಿಡದಲ್ಲಿ ಏನು ಮಾಡ್ಬೋದು, ಕಾಣ್ಬೋದು. ಇಲ್ಲಿ ನೋಡ್ಬೋದು. ನಾನು ಸರ್ ಹೇಳ್ತಿದ್ದೆ, ನೀವು ಸರ್ ಒಂದು ಎಲೆನ ಕಟ್ ಮಾಡ್ಬೋದಾ ಸರ್ ವಿತ್ ಪರ್ಮಿಷನ್ ಆಗಿ?
ಹಾಂ, ಆಯಿತು, ಮಾಡಿ.
ಒಂದು ಇಲ್ಲಿ ನೋಡ್ಬೋದು ನೀವು, ಈ ಒಂದು ಎಲೆನ ನೀವು ನೋಡಿದ್ರೆ ಆ ಎಲೆಗೆ ಈ ಒಂದು ಹೊಗೆ ಸೊಪ್ಪಿಗೆ ನಿಮಗೆ ಎಲೆ ಚುಕ್ಕಿ ರೋಗ ಬರ್ತದೆ, ಮತ್ತು ಸುರುಳಿ ರೋಗ ಬರ್ತದೆ, ಮತ್ತು ಸೊರಬು ರೋಗ ಬರ್ತದೆ, ಮತ್ತು ಬೇರ್ಗಂಟು, ಮತ್ತು ಗಂಟು, ಈ ಥರ ಹಲವಾರು ರೀತಿಯಾದಂಥ ಪ್ರಾಬ್ಲಮ್ಸ್ ಬರ್ತದೆ. ಬಟ್ ಸಮೃದ್ಧ agro ಬೆಳೆ ಯೂಸ್ ಮಾಡೋದ್ರಿಂದ ನಿಮ್ಗೆ ಯಾವ ರೀತಿಯಾದ ಸಹ ಥಿಕ್ನೆಸ್ ನೋಡ್ಬೋದು. ಇಲ್ಲಿ ಕೆಲವೊಂದು ಇಂಗ್ಲೀಷ್ ಮೆಡಿಷನ್ನ ಈ ಥರ ಮುದ್ರಿದ್ರೆ ಏನಾಗುತ್ತೆ ಅಂತಂದ್ರೆ ನಿಮಗೆ ಎಲ್ಲ ಅದು ಚೂರು ಚೂರಾಗುತ್ತೆ. ಬಟ್ ನಮ್ಮದು ಹೇಗಪ್ಪ ಅಂತಂದ್ರೆ ಇಲ್ಲಿ ನೋಡ್ಬೋದು ನೀವು, ನಮ್ಮ ಕಡೆ ಇದು ಮುತ್ತುಗದೆಲೆ ಅಂತೀವಿ, ಬಾಳೆದೆಲೆ ಅಂತೀವಿ, ಆ ಥರ ತುಂಬ ಚೆನ್ನಾಗಿದೆ, ಸ್ಮೂತ್ ಇದೆ.
ಸ್ಮೂತ್ ಇದೆ,
ನೋಡ್ಬೋದು ಸರ್. ಸರ್ ಇದ್ರ ಬಗ್ಗೆ ಹೇಳಿ ಸರ್, ಇದು ತುಂಬ ಸ್ಮೂತ್ ಇದೆ ನಿಮಗೆ. ಈಗ ಆಲ್ರೆಡಿ ಸರ್ರು ತಾಂಬಾಕು ಮಂಡಳಿಲಿ ಏನು ಮಾಡ್ತಾರೆ, ವರ್ಕ್ ಮಾಡ್ತಿದ್ದಾರೆ.
ಸ್ಮೂತ್ ಇದೆ ಸರ್. ಉಂಟ ತೋರ್ಸು,
ಯಾಕಂದರೆ ಇದೇ ಒಂದು ಫೀಲ್ಡಲ್ಲಿ ಇರೋದ್ರಿಂದ ಅವ್ರಿಗೆ ಎಲೆಗಳು ಗೊತ್ತಾಗುತ್ತೆ. ಮತ್ತು ಅಂಟಂಟು ನಿಮಗೆ ತುಂಬ ಅಂಟಂಟು ಈ ಥರ ಕಾಣ್ತಿದೆ. ಈ ಥರ ಅಂಟಿದ್ರೆ ನಿಮ್ಗೆ ಏನಾಗುತ್ತೆ ಅಂದರೆ ಕ್ಯೂರಿಂಗ್ಗೆ ಬೇಯಿಸಿದ್ರೆ ನಿಮಗೆ ತುಂಬ ಚೆನ್ನಾಗಿ ಸೊಪ್ಪಿನ
ಅದನ್ನೇ ಇಟ್ಕೋ.
ಕ್ವಾಲಿಟಿ ಇರುತ್ತೆ.
ಕ್ವಾಲಿಟಿ ಬರುತ್ತೆ. S1 ಅಂತ ಹೇಳ್ತೀವಿ. ತುಂಬ ಚೆನ್ನಾಗಿ ಬಂದಿದೆ. ನನಗೆ ತುಂಬ ಖುಷಿ ಆಯ್ತು. ಯಾಕೆಂದರೆ ಮುಂಗಾರಿಗಿಂತ ಹಿಂಗಾರಲ್ಲಿ ಒಂದು ಬೆಳೆ ತಗೊಳ್ಳೋದು ತುಂಬ ಕಷ್ಟ.
ಉತ್ತಮವಾದ ಬೆಳೆ ಬಂದಿದೆ.
ಹಿಂಗಾರಲ್ಲಿ ಈ ಒಂದು ಪ್ರದೇಶದಲ್ಲಿ ನಾವು ರಿಸಲ್ಟ್ ತಗೊಳ್ಳೋದು ತುಂಬ ಕಷ್ಟ.
ತುಂಬ ಕಷ್ಟ,
ಆದರೆ ನಮ್ಮ ಪ್ರಾಡಕ್ಟು ಒಂದು ಅದರದ್ದು ದಮ್ಮು ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತಂದರೆ ತುಂಬ ಖುಷಿಯಾಗುತ್ತೆ. ಯಾಕೆಂತಂದರೆ ಇದನ್ನೇ ನಂಬ್ಕೊಂಡು ಎಷ್ಟೋ ಜನ ಜೀವನ ಮಾಡ್ತಾರೆ. ಅರ್ಕಲೋಡು ತಾಲೂಕಲ್ಲಿ ಇರ್ಬೋದು, ಪಿರಿಯಾಪಟ್ಟಣ ತಾಲೂಕಲ್ಲಿ, ಹುಣಸೂರಲ್ಲಿ ಇರ್ಬೋದು, ಕಟ್ಟೆಮಾರೋಡಿ ಮತ್ತು HD ಕೋಟೆ ಭಾಗದಲ್ಲಿ ತಾಂಬಾಕು ಬೆಳೆನ ತನ್ನ ಜೀವನೋಪಾಯಕ್ಕೋಸ್ಕರ ಏನು ಮಾಡ್ತಾರೆ, ಆಧಾರ ಮಾಡ್ಕೊಂಡಿರ್ತಾರೆ. ಆದರೆ ಎಷ್ಟೋ ಕೆಮಿಕಲ್ ಯೂಸ್ ಮಾಡೋದ್ರಿಂದ ಏನು ಮಾಡ್ತಾರೆ ಅಂತಂದರೆ ಸರಿಯಾದ ರೀತಿಯಾದಂತಹ ಅವ್ರಿಗೆ ಬೆಳೆ ಬರಲ್ಲ, ಮತ್ತು ಬೆಳೆಗೆ ಸರಿಯಾದ ರೀತಿಯಾದಂತಹ ಬೆಲೆನೂ ಇಲ್ಲ.
ಬರಲ್ಲ.
ಆದರೆ ಸಮೃದ್ಧ agro ಪ್ರಾಡಕ್ಟ್ ಇಲ್ಲಿ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತಂದರೆ, ಈ ಮೂಲಕ ನಾನು ಎಲ್ಲ ರೈತರಿಗೆ ಹೇಳೋದೇನಪ್ಪ ಅಂದರೆ, ಕೇವಲ ತಾಂಬಾಕು ಬೆಳೆಗೆ ಸಂಬಂಧಪಟ್ಟಂಗೆ ಸಮೃದ್ಧ agro ಪ್ರಾಡಕ್ಟ್ ಅಲ್ಲ, ಹೂವಿನ ಗಿಡದಿಂದ ತೆಂಗಿನ ರೈತ ಯಾವೆಲ್ಲ ಬೆಳೆ ಬೆಳೀತಾರೆ ಪ್ರತಿಯೊಂದು ಬೆಳೆಗೂ ಸಂಬಂಧಪಟ್ಟಂಗೆ ಸಮೃದ್ಧ agro ಪ್ರಾಡಕ್ಟ್ನ ಯೂಸ್ ಮಾಡ್ಬೋದು. ಅಲ್ಪಾವಧಿ ಬೆಳೆಗೂ ಯೂಸ್ ಮಾಡ್ಬೋದು, ವಾರ್ಷಿಕ ಬೆಳೆಗೂ ಯೂಸ್ ಮಾಡ್ಬೋದು, ದೀರ್ಘಾವಧಿ ಬೆಳೆಗೂ ಯೂಸ್ ಮಾಡ್ಬೋದು. ಈ ರೀತಿಯಾದ ಎಲ್ಲ ರೈತರಿಗೆ ನಾನು ಈ ಮೂಲಕ ಕೇಳ್ಕೊಳ್ಳೋದೇನಂತಂದರೆ, ಪ್ರತಿಯೊಂದು ಬೆಳೆಗಳಿಗೆ ಸಂಬಂಧಪಟ್ಟಂಗೆ ಸಮೃದ್ಧ agro ಪ್ರಾಡಕ್ಟ್ನ ಯೂಸ್ ಮಾಡಿ ಅಂತ ಹೇಳ್ತಾ, ಈ ಒಂದು ಪ್ರಾಡಕ್ಟ್ನ ಇವತ್ತು ಲೋಕೇಶ್ ಅವ್ರಿಗೆ ನಮ್ಮ ಲೀಡರ್ ಆದಂತಹ ರಾಮೇಗೌಡರು ಸರ್ ಅವರು ರಾಮನಾಥಪುರ, ಮತ್ತು ಪ್ರತಿಭಾ ಪುಟ್ಟರಾಜ್ ಅವರು ಹೆಗ್ಗತ್ತೂರು, ಮತ್ತು ಶಾಂತು ಸರು, ಮತ್ತು ಪುಟ್ಟರಾಜ ಅರಸು ಅವರ ಮಾರ್ಗದರ್ಶನದಲ್ಲಿ ಲೋಕೇಶ್ ಸರ್ ಅವರು ಕೊಟ್ಟಿದ್ರು. ತುಂಬ ಚೆನ್ನಾಗಿ ರಿಸಲ್ಟ್ ಬಂದಿದೆ. ಈ ಒಂದು ಪ್ರಾಡಕ್ಟ್ನ ಯೂಸ್ ಮಾಡಿದಂತಹ ಲೋಕೇಶ್ ಸರ್ ಅವರಿಗೆ Raisers India marketing global private limited ವತಿಯಿಂದ ಹಾಗೂ ಸಮೃದ್ಧ agro ವತಿಯಿಂದ ಹಾಗೂ raisersindia ಮ್ಯಾನೇಜ್ಮೆಂಟ್ ವತಿಯಿಂದ ಹಾಗೂ ಇವರೆಲ್ಲರ ವತಿಯಿಂದ ಸರ್ಗೆ ತುಂಬ ಹೃದಯ ಧನ್ಯವಾದ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿ ಕೊನೆ ಮಾಡ್ತಿದ್ದೀನಿ. ಜೈ ಹಿಂದ್, ಜೈ ರೈಸರ್ಸ್ ಇಂಡಿಯಾ.
ಜೈ ಹಿಂದ್, ಜೈ raisersindia.